Hello, that's an old Honda. So this is Honda City Type two VTEC two thousand. ಜೋರಾಗಿ ಮಳೆ ಬರೋ ಎಲ್ಲ ಲಕ್ಷಣ ಕಾಣ್ತಿತ್ತು. ಹಾಗೆ ನಾನು ನನ್ನ ಗಾಡಿನ ತೆಗೆದ್ಬಿಡು ಒಂದು ಸ್ಪಿನ್ ಹೋಗುವ ಅಂತ. It's been a month, let's see, hoping for rain. ಅಂಗಳ ಎಲ್ಲ ಫುಲ್ ಕೆಸರಾಗಿತ್ತು. ಸೊ ಹಾಗಾಗಿ ಟೈರ್ ಮಾರ್ಕ್ಸ್ ಬರಬಾರ್ದು ಅಂತ ನಿಧಾನಾಗಿ ಹಿಂದೆ ಮುಂದೆ ಹಿಂದೆ ಮುಂದೆ ಗಾಡಿ ತೆಗ್ದಿದೆ. ಆಲ್ಮೋಸ್ಟ್ ಒನ್ ಮಂತ್ ಆದಮೇಲೆ ಗಾಡಿ ತೆಗಿತಾ ಇದ್ದೇನೆ. ಸೊ ಪೆಟ್ರೋಲ್ ಹಾಕ್ಬಿಟ್ಟು ಮತ್ತೆ ಏರ್ ಚೆಕ್ ಮಾಡಿಬಿಟ್ಟು ಗಾಡಿ ಓಡಿಸೋಣ ಅಂತ. ಸೊ ನಿಂತಿಕಲ್ ಬಂದೆ, ಪೆಟ್ರೋಲ್ ಹಾಕ್ಬಿಟ್ಟು ಇವಾಗ ಏರ್ ಹಾಕ್ತಾ ಇದ್ದೇನೆ. ಲಾಸ್ಟ್ ಟೈಮ್ ಮನೆ ಬಂದಾಗ ಫ್ರಂಟ್ ಲೆಫ್ಟ್ ಸೈಡ್ ಪಂಕ್ಚರ್ ಆಗಿತ್ತು. ಸೊ ಅವಾಗ ಪಂಕ್ಚರ್ ರಿಪೇರ್ ಮಾಡ್ತಿರುವಾಗ ಏನಾಗಿದೆ ಅಂದ್ರೆ ಒಂದು ಸೈಡ್ ಜಾಸ್ತಿ ಬ್ಲೋ ಹಾಕ್ಬಿಟ್ಟಿದ್ದಾರೆ. ಸೊ ತರ್ಟಿ ಫೈವ್ ಇತ್ತು ನಂದು. Since my car is lower, so I usually keep twenty eight P S I pressure. ಒಂದು ಸೈಡಲ್ಲಿ ಜಾಸ್ತಿ ಇತ್ತು. ಸೊ ನಾವು ಲುಕ್ಸ್ ಫೈನ್. ಸೊ ಇದು ನಮ್ಮ ನಿಂತಿಕಲ್ ಸಿಟಿ, ದಕ್ಷಿಣ ಕನ್ನಡ. ನಾನೊಂದು ಯೂಟ್ಯೂಬಲ್ಲಿ ಶಾರ್ಟ್ಸ್ ನೋಡಿದೆ, ನೀವು ಕಾರ್ ಡ್ರೈವ್ ಮಾಡುವಾಗ ಯಾವ ಥರ ಕ್ಯಾಮ್ರಾ ಫಿಕ್ಸ್ ಮಾಡ್ಬೋದು ಅಂತ. ಸೊ ನಂದು ಗೋಪುರ ನಾನು ಪ್ಯಾಸೆಂಜರ್ ಸೀಟಲ್ಲಿ ಹುಕ್ ಮಾಡಿದೆ.
Not sure if I'm visible or not. Let's try.
I'm all about words, but it sounds like you're envisioning an instrumental piece that truly captures a calm
So petrol ಹಾಕಿ ಆಯಿತು, blow ಹಾಕಿ ಆಯಿತು,
beach.
Just ಒಂದು ರೈಡ್ ಹೋದ್ರೆ ಆಯಿತು. ಸೊ ಮಳೆ ಬಂದ ಕಾರಣ ಸ್ವಲ್ಪ ಟ್ರಾಕ್ಷನ್ ಕಡಿಮೆ ಇರ್ಬೋದು, ಕೇರ್ಫುಲ್ ಆಗಿ ಹೋಗ್ಬೇಕಾಗ್ತದೆ. ಎ ಬಿ ಎಸ್ ಬೇರೆ ಇಲ್ಲ, ಹಳೆ ಗಾಡಿ. So what can you expect for twenty five years old car? So ನೀರಲ್ಲಿ ಹೋಗೋ ಸ್ವಲ್ಪ ಜಾಗ್ರತೆ ಬೇಕು. ಯಾಕೆ ಅಂತ ಹೇಳಿದ್ರೆ ಇದು ಓಟು ಸೆನ್ಸರ್ ಕೆಳಗಡೆ ಇರೋದು, ಸ್ಟ್ರೈಟ್ ಪೈಪ್ ಮಾಡಿದ ಕಾರಣ ಓಟು ಸೆನ್ಸರ್ ಅಡಿಯಲ್ಲಿದೆ. ನೀರು ತಾಗಿದ್ರೆ ಮತ್ತೆ ಇಂಜಿನ್ ಚೆಕ್ ಲೈಟ್ ವಾರ್ನಿಂಗ್ ಬರ್ತಾ ಇರ್ತದೆ. ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು ಅಷ್ಟೇ.
ಇಲ್ಲೊಂದು ಟೂ ಹಂಡ್ರೆಡ್ ಮೀಟರ್ಸ್ ಸ್ಟ್ರೆಚ್ ಇದೆ. ಏನೇ ಇನ್ಸ್ಟಾಗ್ರಾಮ್ ಪೋಸ್ಟ್ ಹಾಕೋದಿದ್ರು ನಾನು ಇಲ್ಲೇ ಶೂಟ್ ಮಾಡ್ತೇನೆ. ಸೊ Main video ಅಲ್ಲಿ ನಾನು ವರ್ಟಿಕಲ್ ವಿಡಿಯೋನು ಆ್ಯಡ್ ಮಾಡ್ತಾ ಇದ್ದೇನೆ. You can see left.
Heavy ಮಳೆ. ಸೊ ಹಳೆ ಗಾಡಿ ಆದ ಕಾರಣ ಸೊ ವಿಸಿಬಿಲಿಟಿ ಸ್ವಲ್ಪ ಕಡಿಮೆ ಇರುತ್ತೆ. ಸೊ ಜಸ್ಟ್
ಮತ್ತೆ ಜರ್ಕಿಂಗ್ ಸ್ಟಾರ್ಟ್ ಆಯಿತು. I guess photo sensor ಒಳಗಡೆ ನೀರು ಹೋಗ್ಬಿಟ್ಟಿದೆ. ಸೊ ಡ್ರೈ ಆದ್ಮೇಲೆ ಸರಿ ಆಗುತ್ತೆ ಅದು.
mostly O two sensor ನೀರು ಹೋಯ್ತಾ ಅಂತ ಮಿಸ್ಫೈರ್ ಆಗ್ತಾ ಉಂಟು. ಸೊ ಒಂದ್ಸಲ ನೀರಲ್ಲಿ ಹೋದ್ರೆ ಮಿಸ್ಫೈರ್ ಆಗ್ತದೆ ಗಾಡಿ. ಮಾಡಿಫೈ ಮಾಡಿದ್ರೆ ಅದೊಂದು ಪ್ರಾಬ್ಲಮ್ ಗಾಡಿಯಲ್ಲಿ. ಇಲ್ಲಿ ಇಂಜಿನ್ ಚೆಕ್ ಲೈಟ್ ಬರುತ್ತೆ ಗಾಡಿ ಗ್ಯಾರಂಟಿ. ಅಲ್ಲೊಂದು ಜಾಗದಲ್ಲಿ ನೀರು ಹೋಯ್ತು ಎಕ್ಸಾಸ್ಟ್ಗೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಮನೆ ಹತ್ರ ಬರ್ತಿರುವಾಗ ಮಳೆ ಮತ್ತೆ ಜಾಸ್ತಿ ಆಯಿತು. You can see poor visibility.
Heavy ಮಳೆ, ಹೆವಿ ಮಳೆ, ಇಂಜಿನ್ ಚೆಕ್ ಲೈಟ್ ಬಂತಿಲ್ಲಿ. ವಿಸಿಬಿಲಿಟಿ ತುಂಬಾ ಕಡಿಮೆ ಇದೆ.
ಮಳೆ ಹೆವಿ ಸುರಿತಾ ಇತ್ತು. ಸೊ ನಾನು ಫೋನ್ ಎತ್ಕೊಂಡು ವಿಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಯಾಕೆಂದ್ರೆ ಫೋನಲ್ಲಿ ಇನ್ನೂ ಚೆನ್ನಾಗಿ ಕ್ಲಾರಿಟಿ ಬರುತ್ತೆ ವಿಡಿಯೋ.
ಹೆವಿ ಮಳೆ, ಹೆವಿ ಮಳೆ, ಏನು ಕಾಣಿಸ್ತಿಲ್ಲ. ಇದೇ ಬೇಕಿತ್ತು, ಸುಮಾರು ದಿನ ಕಾಯ್ತಾ ಇದ್ದೆ ಮಳೆ ಬೇಕು ಮಳೆ ಬೇಕು ಅಂತ. ಸೊ ಲಕ್ಕಿಲಿ ಇವತ್ತು ಗಾಡಿ ತೆಗ್ದವತ್ತೆ ಮಳೆ ಜೋರಾಗಿ ಬರ್ತಿದೆ. ನನಗೆ ರೋಡ್ ಕ್ಲೀನಾಗಿ ಕಾಣಿಸ್ತಾನೆ ಇಲ್ಲ, ಅಂದಾಜು ಜಡ್ಜ್ ಮಾಡಿ ಹೋಗ್ತಾ ಇದ್ದಾನೆ. ವಾವ್. ಸೊ ಮಳೆ ಬರೋ ಒಂದು ರಿಸ್ಕ್ ಏನಂದ್ರೆ ಮರ ಎಲ್ಲ ಬೀಳ್ತಾ ಇರತ್ತೆ ಅಲ್ಲಿ. ಈಗ ಬೇಸಿಗೆಗಾಲದಿಂದ ಸಡನ್ ಆಗಿ ಮಳೆಗಾಲ ಟ್ರಾನ್ಸಿಷನ್ ಅಲ್ಲ, ಯಾವ ಮರ ಎಲ್ಲಿ ಬೀಳತ್ತೆ ಅಂತ ಹೇಳಕ್ಕಾಗಲ್ಲ. ಅದು ಸ್ವಲ್ಪ ಜಾಗ್ರತೆ ಬೇಕು. ಅದ್ ಬಿಟ್ರೆ ಫೈನ್. ವೆಹಿಕಲ್ಸ್ ಕಮ್ಮಿ ಇದೆ, ಯಾಕಂದ್ರೆ ಸಣ್ಣ ರೋಡ್ ಅಲ್ಲ, ನ್ಯಾರೋ ರೋಡ್ಸು. ಸೊ ರೀಚ್ ಆದೆ. ಸೆಟ್ ಮಾಡ್ತೇನೆ ಸೆಟ್ ಮಾಡ್ತೇನೆ ಯಾವುದು ಗಾಡಿ ಇಲ್ಲ ಅಂತ ನೋಡಿಕೊಂಡು ಆಮೇಲೆ. ಓ, ಹೆವಿ ಮಳೆ, ಹೆವಿ ಮಳೆ. ನಿನ್ನೆ ತಾನೇ ಕೆಲಸ ಆಗಿದೆ ಜೆ ಸಿ ಬಿದು. ಸೊ ಅಂಗಳ ಫುಲ್ ಕೆಸರಾಗಿರುತ್ತೆ. ಸ್ವಲ್ಪ ಮುಂದೆ ಹೋಗ್ಬೇಕಂತ. ಸೊ ಚೆಕ್ ಲೈಟ್ ಮತ್ತೆ ಬಂತು. ಕ್ರೇಜಿ ಔಟ್ಪುಟ್. ಓಕೆ, ಸೊ ಗಾಡಿ ಇಷ್ಟು ಓಡಿಸಿ ಆಯಿತು. ಇಂಜಿನ್ ಚೆಕ್ ಲೈಟ್ ಬಂದು ಸ್ವಲ್ಪ ಡ್ರೈನ್ ಆಗಲಿ, ಆಮೇಲೆ ನೋಡುವ ಏನಾಗುತ್ತೆ ಅಂತ. ಪ್ಯಾಕಪ್ ಪ್ಯಾಕಪ್. ಹಾಂ, ಮಳೆ ಬರ್ತಾ ಉಂಟು. ಸೊ ಹಾಗೆ ಸ್ವಲ್ಪ ರನ್ ಆಗಲಿ ಇಂಜಿನ್, ಯಾಕೆಂದರೆ ಇಂಜಿನ್ ಚೆಕ್ ಲೈಟ್ ಬಂದಿದೆಯಲ್ಲ. ಪಾರ್ಕ್ ಮಾಡಿದ್ದೇನೆ. ಸೊ you can see ಮಳೆ ಮಾತ್ರ ಹೆವಿ ಬರ್ತಿದೆ. Yeah, overall it was a great experience. ಬಿಸಿಲು ಹೇಗಿತ್ತು ಹೀಗೆ ಫುಲ್ ಅಂಗಳ ಎಲ್ಲ ಕೆಸರಾಗಿದೆ. And that's a wrap. See you next time. Bye.